Audio Jungle.
Karnataka ಸಂಭ್ರಮ ಐವತ್ತು, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿ ವತಿಯಿಂದ ಗಾಂಧಿ ಮತ್ತು ರಾಷ್ಟ್ರೀಯತೆ ಒಂದು ಚಿಂತನೆ ಕುರಿತು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಲಬುರಗಿಯ ಕನ್ನಡ ಭವನದಲ್ಲಿ ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮದಲ್ಲಿ
ತಾವು ಬೇಕಾದ್ರೆ ಬರ್ಕೊಳ್ಳಿ, ಅಟಿಟ್ಯೂಡ್ ಅಂತಕ್ಕಂಥ ಒಂದೇ ಒಂದು ಇಂಗ್ಲಿಷ್ ಪದ ನೂರು ಪರ್ಸೆಂಟೇಜ್ ಆಗಿದೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಶಿವರಾಜ್ ಅಂಡಗಿ, ಧರ್ಮಣ್ಣ ಎಚ್ ದಣ್ಣಿ, ಕೋಶಾಧ್ಯಕ್ಷ ಶರಣರಾಜ್ ಚಪ್ಪರಬಂದಿ,
ಆಲ್ಫಾಬೆಟ್ ಇಪ್ಪತ್ತಾರರಲ್ಲಿ ಒಂದು, ಟಿ ಇಪ್ಪತ್ತು, ಈ ಥರ ಐ ಐದು, ಈ ಥರ ನಂಬರ್. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ
ಇನ್ನು ಪ್ರೊಫೆಸರ್ ಅಲ್ಲಾವುದ್ದೀನ್ ಸಾಗರ್ ಹಿರಿಯ ಚಿಂತಕರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿಯ ಅಧ್ಯಕ್ಷರಾದ ವಿಜಯ್ ಕುಮಾರ್ ಪಾಟೀಲ್ ತೆಗಲತಿಪ್ಪಿ ಅಧ್ಯಕ್ಷತೆ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಅಶೋಕ್ ಸೊನ್ನ, ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಉತ್ತರ ವಲಯ ಕಲಬುರಗಿ, ಶ್ರೀಮತಿ ಲೀಲಾ ವಿ ಬಿರಾದಾರ್ ಆದರ್ಶ ಶಿಕ್ಷಕರು ಆಗಮಿಸಿದ್ದರು. ವರದಿ ದಿಲೀಪ್ ಕುಮಾರ್, BHEEMVAD NEWS, Kalaburagi.
ಎಷ್ಟು ಸುಳ್ಳು ಅಷ್ಟೇ ಗಾಂಧೀಜಿಯವರ ಚಿಂತನೆ ಮತ್ತು ಗಾಂಧೀಯತೆಯ ಬಗ್ಗೆ ಮಾತಾಡೋದು ವಿಷಯ ಬಹಳಷ್ಟಿದೆ. ಆದರೆ ಆ ವಿಷಯದ ಪರಿಕಲ್ಪನೆಯನ್ನು ನಾವೆಲ್ಲರೂ ಗಾಂಧಿ ಚಿಂತಕರು ಇವತ್ತು ನಮ್ಮ ಮನಸ್ಸಿನಲ್ಲಿ ಅದನ್ನ ಬೇರೂರಿಸ್ಕೊಳ್ಬೇಕು. ಹಚ್ಚೋದು, ಆಮೇಲೆ ಮೇಡಮ್ ಅವ್ರು ಹಾಕಿದಂಗೆ ಅದಕ್ಕೇನು ರಂಗೋಲಿ ಹಾಕೋದು, ಅಲ್ಲಿಗೆ ಬಿಟ್ಟು ಬಿಡೋದು ಇಲ್ಲ. ಮನುಷ್ಯನ ಆದರ್ಶಗಳನ್ನು ಮನೆಗೆ ತಗೊಂಡು ಹೋಗ್ಬೇಕು.